ರುಮ್ಯಾಟೆಡ್ ಆರ್ಥರೈಟಿಸ್ ಇಂದ ಕಳೆದ ಐದು ವರ್ಷದಿಂದ ಸಫರ್ ಆಗ್ತಿದ್ದಾರಂತೆ. ಸೊ ಎಷ್ಟು ಮೆಡಿಸಿನ್ ತಗೊಂಡ್ರು ಕೂಡ ವಾಸಿ ಆಗ್ತಾ ಇಲ್ಲ, ಬೇರೆ ಏನು ದಾರಿ ಇದೆ ಇದಕ್ಕೆ ಅಂತ ಕೇಳ್ತಾರೆ. ವೈಟ್ ಪ್ಯಾಚಸ್ ಇಂದ ಅವರು ಕಳೆದ ಒಂದೂವರೆ ವರ್ಷದಿಂದ ಸಫರ್ ಆಗ್ತಾ ವರ್ಷಗಳಿಂದ ಬಾಯಿ ಹುಣ್ಣಿನಿಂದ ನಾನು ಬಳಲ್ತಾ ಇದ್ದೀನಿ ಅಂತ ಹೇಳಿದ್ರೆ, ಲೆಫ್ಟ್ ಸೈಡ್ ಅವ್ರಿಗೆ ಹರ್ನಿಯಾ ಆಪರೇಷನ್ ಆಗಿತ್ತಂತೆ.
ಎರಡು ಇದ್ದಾರಂತೆ. ಏನು ಇದ್ದ
ಈಗ ಸರ್, ಇವತ್ತು ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಹಿಡ್ಕೊಂಡು ಬಂದಿದ್ದೀನಿ.
ನಮಸ್ಕಾರ.
ಸೊ ವೀಕ್ಷಕರು ತುಂಬಾ ಪ್ರಶ್ನೆಗಳನ್ನ ಕಳಿಸಿದ್ದಾರೆ.
ಹ್ಞೂ, Good good.
So ತುಂಬಾ ಪ್ರಶ್ನೆಗಳು ವೆಯ್ಟ್ ಮಾಡ್ತಿದ್ದೆ ನಿಮ್ಗೋಸ್ಕರ.
ಪ್ರಶ್ನೆಗೆ ಉತ್ತರ ಕೊಡೋದು ಯಾವಾಗಲೂ ಒಳ್ಳೇದು, ಯಾಕಂದರೆ ನಾವು ಹೇಳೋದ್ರಿಂದ ಅವರಿಗೆ ಬೇಕಾಗಿರ್ಲಿಕ್ಕಿಲ್ಲ, ಅವರಿಗೆ ಏನು ಬೇಕದು ಸಿಕ್ಕಬೇಕು.
ಹ್ಮ್
ಅದಕ್ಕೆ ಹೇಳೋದು ಕ್ಯಾಫೆಟೇರಿಯಾ ಅಪ್ರೋಚ್ ಅಂತ. ನನಗೆ ದೋಸೆ ಬೇಕು, ನಿನಗೆ ಇಡ್ಲಿ ಬೇಕು, ಸಿಗ್ತದೆ.
ಹ್ಮ್ ಓಕೆ.
ನಾವು ಕೊಟ್ಟರೆ ಗಂಜಿ, ಎಲ್ರಿಗೆ ಗಂಜಿ, ಅದಲ್ಲ.
ಹ್ಮ್ ಮೈಸೂರಿನಿಂದ ಒಬ್ರು ಪ್ರಶ್ನೆಯನ್ನ ಕೇಳಿದ್ದಾರೆ. ವೈಟ್ ಪ್ಯಾಚಸ್ ಇಂದ ಅವರು ಕಳೆದ ಒಂದೂವರೆ ವರ್ಷದಿಂದ ಸಫರ್ ಆಗ್ತಾ ಇದ್ದಾರಂತೆ. ತುಂಬಾ ಡಾಕ್ಟರ್ಸ್ ಹತ್ರ ನಾನು ತೋರಿಸ್ದೆ ಮೈಸೂರಿನಲ್ಲಿ, ಬಟ್ ಯಾವುದು ಕೂಡ ಹೆಲ್ಪ್ ಆಗ್ಲಿಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ತುಂಬಾ ಫ್ರಸ್ಟ್ರೇಟ್ ಆಗ್ಬಿಟ್ಟಿದೆ ನನಗೆ. ಸೊ ನನ್ನ ಫೇವ್ರೆಟ್ ಪ್ರೋಗ್ರಾಮ್ ಮೂಲಕ Dr. B M Hegde ಅವರು ಇದಕ್ಕೆ ಉತ್ತರಿಸಿದ್ರೆ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಾರೆ.
ಇದು ಒಂದು ಕಾಯಿಲೆ ಅಲ್ಲ. ಹಳ್ಳಿ ಜನರಲ್ಲೊಂದು ತಪ್ಪು ಅಭಿಪ್ರಾಯ ಇದೆ, ಇದು ಕುಷ್ಠರೋಗ ಅಂತ. ಅಲ್ಲ, ಇದು ಕಾಯಿಲೆನೇ ಅಲ್ಲ. ಆ ನಿಮ್ಮ ಚರ್ಮದಲ್ಲಿರ್ತಕ್ಕಂಥ ಪಿಗ್ಮೆಂಟ್ ಸ್ವಲ್ಪ ಕಡಿಮೆ ಆದರೆ ಇದು ಬರ್ತದೆ. ಇದೊಂದು ಕಾಯಿಲೆ ಅಲ್ಲ, ಅದಕ್ಕೆ ಮದ್ದು ಮಾಡಲಿಕ್ಕೆ ಹೋಗಬೇಡಿ. ಅದು ಮದ್ದು ಮಾಡಿ ಏನು ಪ್ರಯೋಜನ ಇಲ್ಲ. ಕೆಲವರಿಗೆ ಅದು ಸ್ಪ್ರೆಡ್ ಆಗ್ತದೆ, ಒಂದೊಂದು ಅಲ್ಲಲ್ಲಿದ್ದ ಪ್ಯಾಚ್ ಹೋಗಿ ಎಲ್ಲ ದೇಹ ಎಲ್ಲ ಒಂದು ಆಲ್ಬಿನಿಸಮ್ ಅಂತ ಎಲ್ಲ ಬಿಡಿ ಆಗ್ತದೆ. ಇನ್ನು ಹೆಚ್ಚಿನವರಿಗೆ ಆಗೋದಿಲ್ಲ, ಕೆಲವರಿಗೆ ಅದು ಕಡಿಮೆ ಆಗ್ತದೆ. ಇದು ಅದರ ನ್ಯಾಚುರಲ್ ಹಿಸ್ಟ್ರಿ. ಹಾಗಾಗಿ ನೀವು ಎಷ್ಟು ಟೆನ್ಷನ್ ತೆಕ್ಕೊಳ್ತೀರಿ ಅಷ್ಟು ಅದು ಹೆಚ್ಚಾಗ್ತದೆ, ಎಷ್ಟು ಟೆನ್ಷನ್ ತೆಕ್ಕೊಳ್ಳೋದಿಲ್ಲ ಅದು ಕಮ್ಮಿ ಆಗ್ತದೆ. ಅದನ್ನು ಇಗ್ನೋರ್ ಮಾಡಿ, ಅದೊಂದು ಕಾಯಿಲೆ ಅಂತ ತಿಳ್ಕೊಳ್ಬೇಡಿ. ಹಾಗೆ ಇಗ್ನೋರ್ ಮಾಡೋದ್ರಿಂದ ತನ್ನಷ್ಟಕ್ಕೆ ಕಡಿಮೆ ಆಗ್ತದೆ.
ಎರಡು ವರ್ಷಗಳಿಂದ ಬಾಯಿ ಹುಣ್ಣಿನಿಂದ ನಾನು ಬಳಲ್ತಾ ಇದ್ದೀನಿ. ಇದ್ದಕ್ಕಿದ್ದ ಹಾಗೆ ತಿಂಗಳು ಎರಡು ತಿಂಗಳಿಗೊಮ್ಮೆ ಗಂಟಲಿನಿಂದ ಪ್ರಾರಂಭವಾಗಿ ಎರಡು ದಿನದೊಳಗೆ ಇಡೀ ಬಾಯಿಯನ್ನ ಆವರಿಸುತ್ತೆ. ಸುಮಾರು ವಾರದವರೆಗೆ ಬಾಯಿ ಅಗಲಿಸೋಕು ಕೂಡ ಸಾಧ್ಯ ಆಗದಂತೆ ನನ್ನನ್ನ ಕಾಡತ್ತೆ. ಇದಕ್ಕೆ ಏನ್ ಪರಿಹಾರ ಅಂತ ಕೇಳ್ತಾ ಇದ್ದಾರೆ.
ನೆನಪಿಟ್ಟುಕೊಳ್ಳಿ, ಇದು ಬಾಯಲ್ಲಿ ಬರುವುದಲ್ಲ, ಮನಸ್ಸಿನಲ್ಲಿ ಬರುವುದು. ಇದಕ್ಕೆ ಟೆನ್ಷನ್, ಮನಸ್ಸಿನ ಮಾನಸಿಕ ಟೆನ್ಷನ್ ಇದಕ್ಕೆ ಮುಖ್ಯ ಕಾರಣ. ಇದಕ್ಕೆ ಹೇಳೋದು ಆಫ್ತಸ್ ಅಲ್ಸರ್ ಅಂತ. ಇದು ನಿಮಗೆ ಮನಸ್ಸಿನಲ್ಲಿ ಆ ಟೆನ್ಷನ್ ಹೆಚ್ಚಾದ ಕೂಡಲೇ ಇದು ಹೆಚ್ಚಾಗ್ತದೆ. ಇದು ನೀವು ಯಾವುದೇ ಔಷಧಿ ತೆಕ್ಕೊಳ್ಳಿ ಅದು ಹೋಗೋದಿಲ್ಲ, ಟೆನ್ಷನ್ ಹೋಗಬೇಕು. ಅದಕ್ಕೆ ಹಾಗಾಗಿ ನೀವು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಮೆಡಿಟೇಷನ್ ಮಾಡಿ, ಏನು ಟೆನ್ಷನ್ ಅಂತ ತಿಳ್ಕೊಳ್ಳಿ. ಅದು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರಬೇಕು ಏನು ಟೆನ್ಷನ್ ಅಂತ. ನಿಮಗೆ ಏನಾದರೂ ಜೀವನದಲ್ಲಿ ಒಂದು ಸಮಸ್ಯೆ ಇದ್ದರೆ, ಯಾವುದರ ವಿಷಯ ನಿಮಗೆ ಹೆದರಿಕೆ ಇದ್ದರೆ ಇದರಿಂದ ಬರ್ತದೆ. ಅದಕ್ಕೆ ಹೇಳೋದು ಆಫ್ಸರ್ಸ್ ಅಂತ. ಇದು ಸುಮ್ಮನೆ ಡಾಕ್ಟರ್ ಹತ್ರ ಹೋಗಿ ಔಷಧಿ ತೆಕ್ಕೊಳ್ಬೇಡಿ. ಇದು ನಿಮ್ಮ ಮನಸ್ಸಿನ ಟೆನ್ಷನನ್ನು ಕಡಿಮೆ ಮಾಡಿಕೊಳ್ಬೇಕು. ಒಂದು ಒಳ್ಳೆ ಸೈಕಾಲಜಿಸ್ಟನ್ನು ನೋಡಿ, ಒಳ್ಳೆ ಕ್ಲಿನಿಕಲ್ ಸೈಕಾಲಜಿ ಇದ್ದರೆ ಅರ್ಥ ನೀವು ಏನು ಕಾರಣ ಇದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಂತ. ಹಾಗಾಗಿ ಔಷಧಿ ತೆಕ್ಕೊಳ್ಳಿಕ್ಕೆ ಹೋಗಬೇಡಿ, ಇದು ಗುಣ ಆಗೋದಿಲ್ಲ.
ಏನು ಅಂತ ಹೇಳಿದ್ರೆ, ಲೆಫ್ಟ್ ಸೈಡ್ ಅವ್ರಿಗೆ ಹರ್ನಿಯಾ ಆಪರೇಷನ್ ಆಗಿತ್ತಂತೆ. ಈಗ ಎರಡ್ ಸಾವಿರದ ಹದಿನಾರು ಈ ವರ್ಷನೇ ಮೇ ಅಲ್ಲಿ ಆಪರೇಷನ್ ಆಗಿತ್ತಂತೆ. ಈಗ ಡಾಕ್ಟರ್ ಹೇಳ್ತಾ ಇದ್ದಾರೆ ರೈಟ್ ಸೈಡ್ ಕೂಡ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆಪರೇಷನ್ ಬಿಟ್ಟು ಬೇರೆ ಯಾವ ಅವಕಾಶ ಇದೆ ನನಗೆ, ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಹರ್ನಿಯಾ ನಿಜವಾಗಿ ನಿಮಗೆ ಇದ್ದರೆ ಆ ಇಂಗ್ವೈನಲ್ ಹರ್ನಿಯಾ ಇದ್ದರೆ ಆಪ್ರೇಷನ್ ಮಾಡಿಸೋದೇ ಒಳ್ಳೆಯದು. ಯಾಕಂದರೆ ಅಲ್ಲಿ ಬೇರೆ ಯಾವ ವಿಧಾನದಿಂದ ಹೋಗುವುದಿಲ್ಲ. ಇನ್ನು ಬರ್ಬೋದು ಅಂತ ಹೆದರಿಕೆ ಇದ್ದರೆ ಅದಕ್ಕೆ ವ್ಯಾಯಾಮ ಎಲ್ಲ ಮಾಡ್ಬೋದು. ಆದರೆ ಒಮ್ಮೆ ಹರ್ನಿಯಾ ಉಂಟು ಅಂತ ಡಾಕ್ಟ್ರ್ ಹೇಳಿದರೆ, ನಿಮಗೆ ಅವರ ಮೇಲೆ ನಂಬಿಕೆ ಇದ್ದರೆ ಆಪ್ರೇಷನ್ ಮಾಡಿಸೋದೇ ಒಳ್ಳೆಯದು.
ಓಕೆ ಓಕೆ ಡಾಕ್ಟರ್, ಹಾಗೇನೆ ಇನ್ನೊಬ್ರು ಮಂಜ ಈ ಪ್ರಶ್ನೆನ ಕೇಳ್ತಾ ಇದ್ದಾರೆ. ಅವರು ರುಮ್ಯಾಟೆಡ್ ಆರ್ಥರೈಟಿಸ್ ಇಂದ ಕಳೆದ ಐದು ವರ್ಷದಿಂದ ಸಫರ್ ಆಗ್ತಿದ್ದಾರಂತೆ. ಸೊ ಎಷ್ಟು ಮೆಡಿಸಿನ್ ತಗೊಂಡ್ರು ಕೂಡ ವಾಸಿ ಆಗ್ತಾ ಇಲ್ಲ, ಬೇರೆ ಏನು ದಾರಿ ಇದೆ ಇದಕ್ಕೆ ಅಂತ ಕೇಳ್ತಾ ಇದ್ದಾರೆ.
ರುಮಟಾಯ್ಡ್ ಆರ್ಥರೈಟಿಸ್ ನಾನು ಒಮ್ಮೆ ಬೇರೆ ಪ್ರಶ್ನೆಗೆ ಉತ್ತರ ಕೊಡುವಾಗ ಹೇಳಿದ್ದೆ, ಅದು ಒಂದು ಆಟೋ ಇಮ್ಯೂನ್ ಡಿಸೀಸ್. ನಿಮ್ಮ ದೇಹದ ಕಣಗಳನ್ನು, ಗಂಟಿನ ಕಣಗಳನ್ನು ನಿಮ್ಮ ದೇಹದ ಬೇರೆ ಕಣಗಳೇ ಬಂದು ತಿಂದು ಹಾಳು ಮಾಡ್ತವೆ. ಇದಕ್ಕೆ ಹೇಳೋದು ನಾವು ಆಟೋ ಇಮ್ಯೂನ್ ಡಿಸೀಸ್ ಅಂತ. ನಮ್ಮನ್ನೇ ನಾವು ಹಾಳು ಮಾಡಿಕೊಳ್ತೇವೆ. ಯಾಕೆ ಅಂತ ಕಾರಣ ಹಲವಾರು ಕಾರಣಗಳಿವೆ. ನಮಗೆ ನಮಗೆ ಇದು ಗೊತ್ತಿಲ್ಲ ಅಂತ ನಾವು ಹೇಳ್ತೇವೆ, ಇಡಿಯೋಪ್ಯಾಥಿಕ್. ನಮಗೆ ಎಂತ ಗೊತ್ತಿಲ್ಲ ಅಂದರೆ ನಮ್ಗೆ ಗೊತ್ತಿಲ್ಲ ಅಂತ ಅದನ್ನು ದೊಡ್ಡ ಶಬ್ದದಲ್ಲಿ ಹೇಳ್ತೇವೆ ಇಡಿಯೋಪ್ಯಾಥಿಕ್ ಅಂತ. ಆದರೆ ಈಗ ಹೊಸ ಬೆಳಕು ಚೆಲ್ತಾ ಇದ್ದಾರೆ. ಏನು ಅಂದರೆ, ನಮ್ಮ ದೇಹದ ಕಣಗಳು ನಮ್ಮ ದೇಹವನ್ನು ಹೇಟ್ ಮಾಡಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ಯಾರನ್ನೋ ಬಹಳವಾಗಿ ಹೇಟ್ ಮಾಡ್ತೇವೆ. ಈ ಮ ಇನ್ನೊಬ್ಬರನ್ನು ಅವ್ರು ಹಾಳಾಗಬೇಕು ಅಂತ ಎಣಿಸೋದ್ರಷ್ಟು ದೊಡ್ಡ ಒಂದು ಕಾಯಿಲೆಗೆ ಕಾರಣ ಬೇರೆ ಯಾವುದೂ ಇಲ್ಲ. ಇದಕ್ಕೆ ಹೇಳೋದು ಹೋಸ್ಟಿಲಿಟಿ ಅಂತ. ಇನ್ನೊಬ್ರು ಹಾಳಾಗಬೇಕು, ನಾವು ಒಳ್ಳೇದಾಗಬೇಕು, ಇನ್ನೊಬ್ಬರಿಂದ ಇನ್ನೊಬ್ಬರ ಹಾಳಿನಲ್ಲಿ ನಾವು ಸುಖ ಪಡಬೇಕು ಅಂತ ನಾವು ಎಣಿಸಬಾರ್ದು. ಹಾಗಾಗಿ ನನ್ನ ನಿಮಗೆ ಸಮಸ್ಯೆಗೆ ಉತ್ತರ ಏನು ಅಂದರೆ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮೆಡಿಟೇಷನ್ ಎಲ್ಲ ಮಾಡಿ, ಆವಾಗ ನೋಡಿ ಏನಾಗ್ತದೆ ನಿಮ್ಮ ಕಾಯಿಲೆಗೆ ಅಂತ. ಅದರ ನಂತರ ಕೂಡ ಏನಾದರೂ ಇದ್ದರೆ ಆವಾಗ ಒಂದು ಒಳ್ಳೆಯ ಡಾಕ್ಟರ್ ನೋಡಿ ಅದಕ್ಕೆ ಬೇಕಾದ ಔಷಧಿ ತಗೊಳ್ಳಿ. ಸುಮ್ಮನೆ ನೋವಿನ ಔಷಧಿ ತಗೊಂಡು ರುಮೆಟಾಯ್ಡ್ ಆರ್ಥರೈಟಿಸ್ ಗುಣ ಆಗೋದಿಲ್ಲ.
ಓಕೆ ಓಕೆ ಡಾಕ್ಟರ್, ಇನ್ನೊಬ್ರು ಪ್ರಶ್ನೆ. I am twenty nine year old male.